ವಿಡಿಯೋ ಮಾಡಕ್ ಗದ್ದಲ ನೆನಪೇ ಹಾರಿದೆ.
ನಮ್ಮ ಪಾಯ ಕುಂದ್ರು ಮಾಡ್ಕೊಂಡ್ ಮಾಡ್ಕೊಂತ.
ನಾಷ್ಟ ಮಾಡಿರಲ್ಲ?
ಸಿಗಿ ತಲೆಗೆ ಹಂಗ ಉತ್ಕೊಳ್ಳ ನೋಡ್ಲಿಕ್ಕೆ.
ಹ್ಞೂ, ನಾಷ್ಟ ಮಾಡ್ತೇನೆ ಒಂಜರ.
ಏ ಏನ ಚೂಸ್ತಂಗ.
ಒಂಜರ ನಾಷ್ಟ ಮಾಡ್ತೇನೆ. ಹ್ಞೂ, ಇನ್ನೊಂದ್
8ಕ್ಕೆ ನಾವು ಬರ್ಲಕ್ ನಾವು ಅವ್ರು ಕೂಡ ಬಂದಿದ್ದೇವು.
ಹೆಂಗ ಹಿಡ್ಕೊಂಡು ಕುಡ್ಗಲು?
ಹಿಂಗೆ ಮೂತಿ ಕಡೆ ಅದ.
ಹಿಂಗ.
2. ಹ್ಞೂ, ಅಲ್ಲಿ ತನ ಈ ಕಡೆ ಇದ್ದಿ ತನ.
ಏ ಕಡ್ಲಿ ಬೈದ್ಲಿ ಕಟ್ಟಿ.
ಅಲ್ಲಿ ಬಂದಿನ ಆಫೀಸ್.
ಅವ್ವ ಮಗಳು ತಗೋನಿಗೆ.
ಏನ್?
ಅವಲಕ್ಕಿನ ಅಲ್ಲೇ ತಿಂದಿಲ್ಲಕ್ಕಿ, ಬುಟ್ಟಾಗಿಟ್ಟು ಬಂದಾಳ ಅಲ್ಲಿ. ತಿಂತೇನೆ ಹೋಗಿ ಇನ್ನೊಂದ್ ಜರ.
ಒಲ್ಲೆಪ್ಪ.
ಅಲ್ಲಪ್ಪ, ಅವೆಲ್ಲ ಹೋಗಲ್ಲ. ಕುರ್ಕುರ್ ತರ ಮೇಲೆ ಊರ ಹೋಗಿ. ಹ್ಞೂ ಹ್ಞೂ
200 ರೂಪಾಯಿ ಕೊಡು.
200 ರೂಪಾಯಿ ಕೊಡು.
200.
5, 10 ಮತ್ತೆ ಸಾಲಲ್ಲ ಅದು.
ಹ್ಞೂ, 20 ರೂಪಾಯಿ ನಡಿ ಪರ್ಸ್ನಾಗ ಹೋಗೋಣ. ಅಂಗಡಿ ಖರೀದಿ ಮಾಡ್ಕೊಂಡು 20 ರೂಪಾಯಿ ತೊಗೊಂಡು ಹೋಗಿ
ಪಾದ ನಾವು ಪೊಲೀಸ ಗಾಡಿ ಮ್ಯಾಗ ಹೋಗ್ಬೇಕಲ್ಲ, ಪೊಲೀಸನ ಗಾಡಿ ಮ್ಯಾಗ
ಅಂತ ಪೊಲೀಸ್ ಹೋದತ್ತಲ್ಲ.
ಯಾ ಮಮ್ಮಿ ಹಿಂಗ್ ಹಿಡಿಯದ.
ಪರ್ಪಸಿ ಹೋದಲ್ಲ.
ಸರಿ ನಡಿ ಮುಂದೆ.
ಹ್ಞೂ, ಪೊಲೀಸ್
ಮುಂದ್ಕರಿ ಮಮ್ಮಿ, ನಿಮ್ ಮುಂದ್ಕರ್ ನಡಿ. ಓಯ್
ನೀವು ಮುಂದೆ ಬರ್ರಿ.
ನಿಮ್ ಮುಖ ಬರ್ಲಿ.
ಪುಸ್ತಕ ನಾವು ಅಟ್ಟೆ ಬಿಟ್ಟೆ ಬಂದೀನಿ ಕರ್ಮ ಅದು ನಡಿ.
ಮುಚ್ಕೊಂಡಿರು. ಹಾಂ,
ಏ ಬಂಗಡಿ, ನೀ ಎಲ್ಲಿ ಕೂತಿದ್ದ? ಅಲ್ಲಿ ಹಿಡ್ದು ಉಳ್ದದ ಇಲ್ಲಿ ಹಿಡ್ದು ಉಳ್ದದ.
ಸಾಕ್ಷಿ
ಇನ್ನ ಎಳವಂತಿ
ಉಂಡ ಚುಚ್ಚುತ್ತಾವ ಈಗ. ಕಸ ತೆಗಿ.
ಚಂದ ಹಿಡ್ಕೊ. ಏ ಲಕ್ಷ್ಮಿ, ತಂದ ತಂಜ ಮೂರು ಮಂದಿ ಕೂಡಿ ತಿನ್ರಿ ಅವ್ರು ಬಿಸಿ.
ಹೊಸ ಹೊರೆ ಒಂದು
ನಾವಲ್ವ ನೀವೇ ತಿನ್ನೋರು.
ಏಯ್ ತಿನ್ರಿ ಅಂತ ತುಸು ತುಸು ಒಂದೊಂದು ತುತ್ತ ಬಾಯಾಗ ಹಾಕೊಂಡು ನೀರು ಕುಡೀರಿ, ಅಟ್ಟೆ ಫರಕ್ ಆಗ್ತದ.
ಈಗ ಏನ್ ಮಾಡ್ತೀನಿ ಸುಮ್ಮನೆ ದಗದ್ ಮಾಡೋ ಮಂದಿ ಹೋದ್ರ ಒಂದು ನಿಂದು
ತೋ ಹೇಳು.
ಹೊಸ ಮಂದಿಗೆ ಯಾಕೆ ಹೊರ ತಂಬ ಮತ್ತೆ
ಅಲ್ಲಿ ಇದು ಆಗತ್ತ ನನ್ನ ನಡೆಯಲ್ಲ ನಾನು.
ಯಾ ಯಾ ಬೈ.
ಹಿಂಗೆ. ಹ್ಞೂ, ಹಂಗಿದ್ರು ಹೋರ ಅದು ಆರ್ತಂದ್ರೆ ಕಮ್ಗಾಗೋದಿಲ್ಲ ಮತ್ತೆ ಅದಕ್ಕೆ.
ಏನು
ಈಗ ಎಲ್ಲ ಬಿಟ್ಟು ನಾಷ್ಟ ಮಾಡ್ಕೊಂಡು ಕುಂದ್ರ.
ಪಟ್ನೆ ಮಾಡಿದ್ರು ಒಂದು ಜರಾನೆ ಅಲ್ಲೇನು
ಪಾಟಪ್ಪ, ಅದಕ್ಕಂದು ತಾಸು 2 ತಾಸು ಹಿಡಿತದ.
ಹಿಂಗದು
ಏನು ಯಾನ್ ಹೇಳಕತ್ತದ ನೀವು?
ಸಣ್ಣದ.
ನಾಷ್ಟ ಮಾಡೋದೆಲ್ಲ ವಜ್ಜಿ.
ಅದೇ ಬಿಸಿ ಕೈಯಾಗ ಹಿಡ್ಕೊಂಡು ಕಿಸಿಂದೇನೆ ದನ ನನ್ನ ತವ್ರ ಮನೆಗೆ ಹೋಗೋದಾಗಲ್ಲ ಹಂಗ.
ಅಯ್ಯಯ್ಯ, ಓಡ್ಕೊತ ಬರ್ತೀಯ. ಅಲ್ಲಿ ನಾಯ ನೀನ್ ಕುಡ್ಬಾರ್ದು ಕುಡ್ತಾ ಅಲ್ಲಿ ಎಲ್ಲ ನೀನ್ ಅಂತವ್ರ ಹೊಲ್ದಾಗ ಇದ್ದುದೇ ಕುಡ್ತಾ ಅಲ್ಲ, ನಮ್ಮ ಅಪ್ಪನ ಮನೆ ತಂದು ಕುಡ್ತಾ ನೀನೇನು?
ಏನಾರೇ ಇರ್ಲಿ ಖರೆ, ತವ್ರ ಮನೆಗೆ ಹೋಗೋದಾಗಲ್ಲ. ಅಣ್ಣ ಹೆಣ್ತಿ ಏನ್ ಹತ್ತಾಳ, ಏನ ತಮ್ಮನ ಹೆಣ್ತಿ ಏನ್ ಹತ್ತಾಳ ಏನ್ ಅಂತ ಹೇಳ ಕಿಸಿಂದೇನೆ ಅನಸ್ತದ.
ಅಯ್ಯಯ್ಯ,
ಹಂಗ ಬರುತ್ತ ಹೊಡ್ಕೋತ ಎಲ್ಲಿಗೆ
ನಾ ನಮ್ಮ ಅಪ್ಪನ ಮನೆ ತಂದು ಕೊಡ್ತಾ ನಿನ್ನ ಮನೆ ನಿನಗೆ ತಿನ್ನಕ್ಕೆ ತಂದಿದ್ದೀನಿ.
ಎಲ್ಲಿದಾರ ತಂದು ಕೂಡ್ಲಿ ಕುಡಾದಾರ ಬೇಕಲ್ಲ ಮಾಡಿ ಕಿಸಿಂದೇನೆ ಅಟ್ಟೆಲ್ಲ ಹೈರಾಣಾಗಿ ಮಾಡದ ಮ್ಯಾಗ ಮನ್ಯಾನ ಮನ್ಯಾಗ ಕೂಡ್ಲಕ್ ವಾಜ್ ಹಿಡಿತದ.
ಅಯ್ಯ, ಕೊಡಂಗ್ ಬೇಕಾ? ಎಷ್ಟೋ ಬಿದ್ದು ಹಾಳ್ಯಾಗ ಹೋಗಿರ್ತದ, ಕೊಡಂಗ್ ಬೇಕತ್ತ.
ದರ್ ಒಂದ್ ಹಬ್ಬಕ್ಕ
ಅಯ್ಯ, ದರೋನ್ ಹಬ್ಬಕ್ ನನ್ನ ಮನೇದು ಏನು ಒಯ್ದಿದೆ ನೀ?
ಇದಕ್ಕ ಸೀಗಿ ಉಣಿಗೊಮ್ಮ ಎಳಮಸಿಗೊಮ್ಮ
ಅದೇ ಒಂದು ಬಗ ಸಜ್ಜಿ ಇಟ್ಟಿಯಲ್ಲ ಒಯ್ದುದು.
ಹೆಜ್ಜೆ ಇಟ್ಟ ಒಂದೇ ಏನು ಎಲ್ಲ.
ಅಯ್ಯ, ಭಾಳ ಒಯ್ದಿದ್ದೇವ, ಸರಿತದಿಲ್ಲ ನೋಡತ್ತೀನಿ.
ಬಾ ಬಾ ಹೇಳು, ಆರ್ತದ ಹೇಳು, ಚಲೋ ಆಗಲ್ಲ ಆರನ ಪರ್ಬಾತಿ ಹೇಳು ಹೇಳು.
ಅಯ್ಯ, ನೀನು ತಿನ್ನಲ್ಲ ಈಗ. ಬರವ.
ಏನು?
ಇದೇನ್ ತಗದ ತೆಗೊಂಬಂದು ನೀನ್ ತಗದ.
ಹೇಳು, ಅಲ್ಲೇನ ಐತಿ, 2 ತಾಸು ಹಿಡಿತದೆ ಏನದಕ್ಕೇನು.
ನೀವೇ ಮಾಡೋದಲ್ರಿ,
ನೀನೇ ತಿನ್ನಲ್ಲ ಬಿಡಲ್ಲ.
ನೀವೇ ಮಾಡೋದಲ್ಲ.
ಇರ್ಲಕ್ಕ ಹೇಳು. ಅದ್ ನೆನಪು ಇದ್ದಿದ್ದಿಲ್ಲ ನಾಲ್ಕು ಮಂದಿಗೆ ಹೇಳ್ದಲ್ಲ ನಾ ಆಕಿಗೆ ಹೇಳ ಮುಂದ.
ನಡಿ.
ಮತ್ ನೆನಪು ಹಾರಿದ್ನ, ನೆನಪು ಹಾರಿದ್ರ ನೀರ್ನು ಕುಡಿತಿದ್ರ ಕಮರ ಕಂದಿತಿಲ್ಲ ಅಂದ್ರ ನೆನಪು ಹಾರಿತ್ತು.
ಬರೇ ನಾ ದೇವ್ರ ಮನುಷ್ಯ ಇದ್ದಿ ಅದಕ್ಕ.
ಅದೇ ಅದು ನೆನಪು ಮಾಡದೆ ತೆಳೆ ಮತ್ತ ಅದಕ್ಕೆ ಕುಡಿಲಿಲ್ಲ. ನೀರ್ ಕುಡಿತಿದ್ದ ಮತ್ತ ನಾನು ನೆನಪು ಇದ್ದಿದ್ದಿದೆ ಅದ ಹಿಂಗ ಆಗ್ಯದ ಅನ್ನೋದು ನೆನಪು ಭಾಳ ನೆನಪು ಹಾರ್ತದ.
ಗೊನ್ನೆ ಚೋರ್ಗತ್ತದ, ಗೊನ್ನೆ ಚೋರಾಗತ್ತದ. ತೆಗಿ ಬಿಡವ ಕಸ ತೆಗಿ, ತೆಗಿ ಜಲ್ದಿ ಜಲ್ದಿ.
ಏನು?
ಹ್ಞೂ ನೆಲ ತೋಡು, ಬರೇ ಕಸ ಅಲ್ಲ ಅಲ್ಲೇ ಇಟ್ಟು ನೆಲ ತೋಡು.
ಇಲ್ಲೈತ್ ನೋಡಿ, ತೆಗಿ ಐತ್ ನೋಡಿ.
ಇದ ಸಿಗಿ.
ನಾ ಒಳಗ ನಿಂತು ಜರ ದಂಡಿ ಕುರಿ ಮೈತಿದ್ದೆ, ಅದನ್ನು ಮಾಡ್ಲಿಲ್ಲ. ಮರಿಕೆ ತೊಗೊಂಬರ್ತೀಯ ತಾನ್ಗನ್ ಕೈಯ ಕಾಲಿಲ್ಲ, ನನಗೆ ಹೇಳ್ತಾರ ಮತ್ತ ನನಗನ ಬೇಕಂತ ನಾ ಒದರ್ತೀನಿ ಇಲ್ಲ ನಿನಗ. ಯಾಕ ಬಾರಿಕಾಯಿ ಎತ್ತೀನಿ, ಒಯ್ ಒಯ್ ಎತ್ತೀರಿ, ಆಯ್ತು ತೊಗೊಂಬರ್ತೀನಿ. ಹಿಂಗ ತೊಗೊಂಬ ಯಾಕ ಒಂದ್ ದಿವ್ಸ ನನಗನ ನಾ ನೀವು ಹೋಗಂದ ನಾನು
ಅವ್ರ ಕೈಯನ್ ಆಳಲ್ಲ ನೀ?
ತಿರ್ಲಪ್ಪನ ಕೈಲಿ ತನ ಸಿದ್ದಕ್ಕೆ ಆರೇನು ಹೇಳು ಬಾರಿಕೆ ತರಿಸ್ತಾನ.
ಇಲ್ಲ, ಅವ್ರ ಕೈಯನ್ ಆಳಲ್ಲ ನೀ?
ಆಳ ಮಂದಿ. ಒಂದ್ ಜರ ತೋರ ಐನಾಯ್ ಕುಡ್ದಾನ ಕಾಣ್ತಾನ.
ಇವತ್ತು ತೆಗೆಮನಿ.
ಕಡೆಪ್ಪ.
ಹ್ಮ್.
ಆಯ್ ಹೋಗ್ ಕೊಟ್ಟಿದ.
ನೀನೇ ಬಾಯ್ಲೆ.
ಹೋಗಮ್ ನಿಂದ್ರ, ಯಾವ ಹೋಗುದೇ ಐತಿ.
ಅವ್ರ ಅಪ್ಪ ಬಿಸಿಲು ಹತ್ತಿರ್ಗತ್ತದ, ನೀನು ಒಳ್ಳಗತ್ತಾಳ.
ಹೊರಪುರ.
ನಿಮ್ಮ ಫೋನ್ ಹಚ್ಚಿರ್ಬೇಕು.
ಈಗ ಬಂತು, ಬತ್ಗಿದ್ರೆ ಬಂತು ನೋಡೋಣ. ಯಾ ಇವ್ರು ಏನಲ್ಲ.
ತುಂಬ ದಿನ ಆಗಿತ್ತು ರೀ ಮನ್ಯಾಗ ಕೂತು ಮತ್ತು ಬಸ್ನ್ಯಾಗ ಓಡಾಡಿ ತಲೆ ಚಿಟ್ಟು ಹಿಡ್ದಂಗೆ ಆಗಿತ್ತು. ಕೆಲವೊಂದು ತುಂಬ ಟೆನ್ಷನ್ಗಳು, ಮನೆ ಟೆನ್ಷನು, ಈ ಮಕ್ಕಳ ಟೆನ್ಷನು, ಇವಾಗ ನನಗೆ ಆಗ್ತಾ ಇರೋ ಟೆನ್ಷನು, ಕೆಲವು ಜನಗಳ ಮಾತುಗಳು ಟೆನ್ಷನ್ನು, ವಿಪರೀತ ಒಂಥರ ಹಿಂಸೆ ಆದಂಗೆ ಆಗ್ಬಿಟ್ಟಿತ್ತು ನನಗೆ. ಯಾವಾಗ ಇದರಿಂದ ಬಿಡುಗಡೆ ಸಿಗ್ತದೆ ಅನ್ನೋಷ್ಟು. ಅದ್ರಾಗ ಮತ್ತು ಇವ್ರು ಬೇರೆ ಕಸ ತೆಗ್ಯಾಕತ್ತಿರಲ್ರಿ, ಹೆಂಗೂ ನಾಲ್ಕು ಮಂದಿ ಇರ್ತಾರೆ. ಇವರು ಬಂದಿದ್ರು, ನಮ್ಮ ತಂಗಿ, ಅವ್ರು ನಮ್ಮ ತಂಗಿ ಗಂಡ ಮಗಳು. ಒಂಥರ ಟೈಮ್ ಪಾಸ್ ಆಕೈತಿ, ನಾವು ಆ ಕಡೆ ಹೋಗಿ ಬಂದಂಗೆ ಆಗ್ತದೆ ಅಂತ ಹೇಳ್ಬಿಟ್ಟು. ಮತ್ತು ನಮಗೂ ಕಡಲೆ ಪಲ್ಯ ಬೇಕಾಗಿತ್ತು ಪಲ್ಯ ಮಾಡೋಕೆ, ಅವ್ರಿಗೂ ಬುತ್ತಿ ಕೊಟ್ಟಂಗೆ ಆಯಿತು ಅಂತ ಹೇಳ್ಬಿಟ್ಟು ರೆಡಿಯಾಗಿ ನಾವು ಹೋಗಿದ್ವಿ ಆ ಕಡೆ. ಅಲ್ಲಿ ಹೋಗಿ ಸ್ವಲ್ಪ ನಾನು ಅವ್ರ ಜೊತೆ ಮಾತುಕತೆ ಆಡಿ ಟೈಮ್ ಪಾಸ್ ಆಯಿತು. ಹಂಗೆ ಮತ್ತು ಸ್ವಲ್ಪ ನಾನು ಅವ್ರ ಕೈ ಕೈಯಾಗ ಸ್ವಲ್ಪ ತುಂಬ ದಿನಗಳಾಗಿತ್ತು ಆ ಥರ ಕೆಲಸ ಮಾಡಿ ಒಂಚೂರು ಮಾಡಿದೆ. ಯಾಕಂದ್ರೆ ಜಾಸ್ತಿ ಏನೂ ಮಾಡೋಕ್ಕಾಗಲ್ಲ, ಒಂಥರ ತ್ರಾಸು ಆಕೈತಿ ಮತ್ತು ಹಿಂದ್ಗಡೆ ಅಂತ ಹೇಳ್ಬಿಟ್ಟು ಸುಮ್ಮ ಗಾಳಿ ಬಿಸಿಲು ಅಂತ ಹೇಳ್ಬಿಟ್ಟು ಹೋಗಿ ಬಂದೆ. ಒಂದು ಸ್ವಲ್ಪ ಆರಾಮ ಅನ್ನಿಸ್ತು. ಹೆಂಗೆ ಇಲ್ಲರಿ ಮನುಷ್ಯ ಒಂಟಿಯಾಗಿರೋದಕ್ಕಿಂತ ಜನಗಳ ಮಧ್ಯೆ ಇದ್ರೆ ಸ್ವಲ್ಪ ಟೆನ್ಷನ್ ಕಮ್ಮಿ ಇರ್ತೈತಿ, ಯಾವುದು ಅಷ್ಟೊಂದು ಯೋಚನೆ ಬರಲ್ಲ.
ಒಂಥರ ಆರಾಮಾಗಿ ಇರ್ಬೋದು ಅಂತ ಅನಿಸ್ತೈತಿ. ಎಷ್ಟು ನಾವು ಒಂಟಿಯಾಗಿರ್ತೀವಿ ಅಷ್ಟು ಆರೋಗ್ಯ ಹಾಳಾಕೈತಿ, ತಲೆ ಹಾಳಾಕೈತಿ, ತುಂಬ ಟೆನ್ಷನ್ಗಳು ಬರ್ತಾವೆ. ಟೆನ್ಷನ್ ಬಂತ ಟೆನ್ಷನ್ ಒಂದು ಮನುಷ್ಯ ಆಗಿತ್ತ ತಿಳ್ಕೊರಿ, ಯೋಚನೆಗಳು ತಲೆಗೆ ಬರ್ಲಾಕತ್ತು ಅಂದ್ರೆ ಮನುಷ್ಯ ಎಕ್ದಮ್ ಹಾಳಾಕೈತಿ. ಹೆಂಗಂದ್ರೆ ಒಂದು ಆರೋಗ್ಯ ಹಾಳಾಕೈತಿ, ಇದು ತುಂಬ ಯೋಚನೆ ಮಾಡಿ ಮೈಂಡ್ ಪೂರ ಹಾಳಾಗಿ ಹೋಗ್ಬಿಡ್ತೈತಿ. ಹಾಗಾಗಿ ಆದಷ್ಟು ನಾವು ಒಂದು ಜನಗಳ ಮಧ್ಯೆ ಇರೋದಕ್ಕೆ ಪ್ರಯತ್ನ ಪಡಬೇಕು. ಒಂಟಿಯಾಗಿ ಇರಬೇಕು ಅಂತ ಅನಿಸ್ತೈತಿ ಆ ಟೈಮಲ್ಲಿ. ಆ ಒಂಟಿಯಾಗಿ ಇರಬೇಕು ಅಂತ ನಮಗೆ ಯಾವಾಗ ಅನಿಸ್ತದೆ ನೋಡ್ರಿ, ಅವಾಗ ಬೇಕಂತ ನಾವು ಜನಗಳ ಮಧ್ಯೆ ಇರಬೇಕು. ನಮಗೆ ಒಂಟಿಯಾಗಿ ಯಾವಾಗ ಇರ್ಬೇಕು ಅನಿಸ್ತದೆ ಅಂದ್ರೆ ನಮ್ಗೆ ತುಂಬ ತಲೆಗೆ ಯೋಚನೆ ಬಂದಾಗ, ಟೆನ್ಷನ್ ಆದಾಗ ಅವಾಗ ಒಂಟಿಯಾಗಿ ಇರ್ಬೇಕು ಅನಿಸ್ತೈತಿ. ಆ ಟೈಮ್ದಾಗ ನಾವು ಒಂಟಿಯಾಗಿದ್ರೆ ಖಂಡಿತ ನಮ್ಮ ಮೈಂಡು ಹಾಳಾಗ್ತದೆ. ಹಾಗಾಗಿ ಯೋಚನೆಗಳು ಜಾಸ್ತಿ ಇದ್ದಾಗ ಜನಗಳ ಮಧ್ಯೆ ಇರ್ಲಕ್ಕ ನಾನಂತೂ ಇಷ್ಟಪಡ್ತೀನಿ. ನೀವು ಕೂಡ ಅದೇ ರೀತಿ ಇರ್ತೀರಾ ಅಂತ ಅಂದ್ಕೊಂಡಿನಿ.
ಪಾರ್ಲೇಜ್ ನೋಡಿರಿ?
ಹ್ಞೂ, ನೋಡಿ.
ಹಾ.
ನೀನ ಅಂದ್ರ
ಮನಸ್ಸು ಪಾರ್ಲೇಜ್ ನೋಡ್ರಿ.
ನೀ ಯಾಕೆ ಹಂಗ ಅನ್ಕೋತಿ? ಸುಮ್ ಕುಂದ್ರು. ಯಾಕೆ ಅದ್ರದ್ರ ಅದ್ರಲಕ್ಕ?
ನೀ ಅಂತಿ.
ಈ ಕಡೆ ಬಾ ನೀ.
ಅದ್ರಾಗ ಹಾಗೆ.
ಮ್ಯಾಲ ಮುಚ್ಚ.
ಯಾವ್ದು ಬಟಾಟೆ?
ನಿಮ್ಗೆ ಹಚ್ಚಿಲ್ಲ, ನಾವು ಅಟ್ಟೆ ಇಲ್ಲ.
ಸಾರಿ.
ದ್ರಾಕ್ಷಿ ಕಡೆ ಹೋಗ್ತಾವೆ ಬಾಬು, ಊರ್ ಆರ್ ಈ ಕಡೆ ದ್ರಾಕ್ಷಿ ಕಡೆ ಹೋಗ್ತಾವ, ಮತ್ತೆ ಬೈಕ್ ಒಳಂಗ ಆಗ್ಬಿಡ್ದು. ಇವ್ರಿಗೆ ಹೇಳ್ತಾನ, ಈ ಕಡೆ ಇಬ್ರು ಆರ್ ಇವ್ರು.
ಹ್ಯಾಂಗ ಕೊಯ್ತು ನೋಡೋನು.
ಐತ್ರಿ.
ಎರಡನೇ ಸಲ.
ಹ್ಞೂ ರೀ.
ನೆಲಕ್ ಬಡಿಬಾರ್ದು ಅದು.
ನಮ್ಮ ಉದ್ರನ್ರಿ ಹಂಗ.
ಹೊಡಿಯಪ್ಪ, ಹೊಡೀರಿ. ಹಿಡೀರ್ನ ಹಿಡ್ಕೊಂಡು ಅದಕ್ಕೆ ಭಾಳ ಸುಮಾರು ಅವು ಭಾಗವನ್ ಕುರಿ.
ಎಲ್ಲ ಒಳಗೆ.
ಇದು ಬಂದು ನಾ ಕಡೆ ದ್ರಾಕ್ಷಿ ಕಡೆ ಹೋಗಂತ.
ಹೊಡಿಯಾ ಯಾವ ಈಗ ಹೊಡಿ, ಏನ್ ಮಾಡ್ತಿ ಬೈದ್ರು ಕೂಡ.
ಬಡಿಗೆ ತೊಗೊಂಡು ಹೋಗ.
ಪ್ರತ್ಯಕ್ಷ ನೋಡ್ತಾಳ, ಅದಕ್ಕೆ ಮತ್ತೆ ತಿನ್ನೋದು.
ಹರಲೆ.
ಚಾ ಮುಂಜಾನೆ ಉರಿಯ.
ಇಲ್ಲ, ಬಂದ್ ಮಾಡ್ಬೇಕಿಲ್ಲ.
ನೀ ಮಾಡ್ಯಾವ ತಗೊಂಡ್ಯಾರ ಮೋತಿ ಅದು ಉಕ್ಕರ್ ಕಚ್ಚದ.
ಉಕ್ಕಲತ್ತದ.
ಮುಂಜಾನೆ ಹಂಗೆ ಮಾಡ ಚಾ ಮಾಡ್ತೀರಿ ಕೇಳ.
ಚಾನೆ.
ವಾಟ್ ಉರಿಟ ಉಕ್ಕಿಸ್ಬಿಟ್ಟಿರಿ, ವಾಟ್ ಗ್ಯಾಸ್ ಬಂದ್ ಮಾಡಿ ಅನ್ನ ಹೊರಗೆ.
ಯಾರು ಹೋಗ್ತಿತ್ತ?
ಚಾ ಕುಂದಿದ್ರ ತಾಯತ.
ನಾ ಇಟ್ಟು ಬಂದದ್ದು.
ನಾನು ಇಟ್ಟಿದ್ ಚಾಕ.
ಅದು ತೊಗರಿ ಕೊಯ್ದು ಕತ್ತಿದೇವ್ ತಂಗಿ, ಒಂದೊಂದ್ ಸಾಲ್ ಹಿಡ್ದಿದೇವ್ ಮನುಷ್ಯ ಒಂದ್.
ಎಲ್ಲಿವ ಮೂರ್ ಮಂದಿ ಒಂದೇ ಸಾಲ, ಒಂದೇ ಸಾಲಿಗೆ ಇಬ್ರು ಇದ್ದೀರಿ.
ಮೂರು ಮಂದಿ ಈ ಕಡೆ, ಮೂರು ಮಂದಿ ಈ ಕಡೆ.
ಅಯ್ಯ, ಹೆಂಗ್ ಇನ್ನೊಂದ್ ಸಾಲ ತೊಗೊಂಬರ್ರಿ ಅಕ್ಕನ, ಹೋಗ್ತೇವ ಮುಂದೆ.
ಹೇಳ ಕೊಯ್ಯಲ್ಲ ಸುಮ್ಮನೆ.
ತೊಗೊಂಡ್ ಬಂದ್ ನಿಂತಿದ್ದೇವಿ ಈಗ.
ಬಿಡ್ರಿ, ಮತ್ತೆ ಹೊಟ್ಟೆ ಇಟ್ಟು ಬ್ಯಾನ ಐತ್ರಿ.
ಎದ್ದು ಹೋಗ, ನಿನ್ನ ಒಂದ್ ತುಸು ಹಾಕಿ ಅಲ್ಲೇ ನಿಂದಿರ್ತಾಳ. ಎದ್ದು ಹೋದೆ ಅಂದ್ರ ಬಿತ್ತು ಪೋರಿ.
ಅವ್ರಿ ಅದಕ್ಕೆ.
ಈಕ ಇಟ್ಟ ನಿಂದಿರ್ತಾಳ ಖರೆ, ಅದಕ್ಕೆ ಹಚ್ಕೊಂಡ್ ಯಾರ್ಯಾರ ಮ್ಯಾಲ.